ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ತಾಳಗುಂದ ಹೋಬಳಿ, ಇನಾಮಗ್ರಹಾರ ಮುಚಡಿ ಗ್ರಾಮ ಅಂತೇಳಿ. ನಮ್ಮದು ಮನೆ ಹೆಸರು ಕಾಳಿಂಗನವ್ರು ಕಾಳಪ್ಪ ಯೋಗೇಶ್ವರಿ. ನಮ್ಮ ತಂದೆ ತಾಯಿ ಹೆಸರು ಬಸಮ್ಮ, ದಿವಂಗತ ಮಹಾದೇವಪ್ಪ. ಇವ್ರ ಮಗನಾಗಿ ನಾನು ಇಲ್ಲಿಗೆ ಬಂದು ನಡ್ಕೊಂತ ನಡ್ಗ ನಡ್ಯಾಕತ್ತಿ ಐದು ವರ್ಷ ಆಯ್ತು. ಆ ದೇವಿ ನಾನು ಏನೇನು ಬೇಡ್ಕೊಂಡಿದ್ನೋ ಅದನ್ನೆಲ್ಲದನ್ನು ಈಡೇರಿಸಿದ್ಲು. ಆ ಈಡೇರಿಸಿದ್ದಕ್ಕೆ ತಕ್ಕಂಗೆ ನಾವು ಒಂದು ವಾರ ಬರ್ದಂಗಿದ್ರು ಮಾರನೇ ವಾರನಾದ್ರು ಪ್ರತಿ ವಾರ ಬರೋಕ್ಕಾಗದಿದ್ರು ಹದಿನೈದು ದಿವ್ಸಕ್ಕೊಂದ್ಸರಿ ಬರ್ತೇವೆ. ಆ ದೇವಿ ನಮ್ಮನ್ನು ಏನು ನಂಬ್ಕೊಂಡಿದ್ಲೋ ಏನೋ, ಆ ದೇವಿ ಒಂದು ಮಾತು ಕೇಳ್ತು ನನ್ನ. ನಾವು ಕುಂತಾಗ ದೇವ್ರ ಹತ್ರ, ನಿನಗೆ ಏನು ವರ ಬೇಕು ಕೇಳಪ್ಪ ಅಂತ. ನಾನು ಏನು ಕೇಳ್ಬೇಕಮ್ಮ ಅಂದೆ. ದುಡ್ಡು ಬೇಕು ನಿನಗೆ, ಒಡವೆ ಬೇಕೋ, ಏನು ಬೇಕೋ ಕೇಳಂತ. ನನ್ನ ದೇವ್ರ ಹತ್ರ ನಾನು ಯಾವಕ್ಕೂ ಆಸೆ ಮಾಡಲಿಲ್ಲ. ಆ ದೇವ್ರಿಗೆ ನನಗೆ ಹೇಳಿದೆ, ನನಗೆಲ್ಲ ಭಾಗ್ಯನೂ ಕೊಟ್ಟಿದ್ದಿ, ಆದರೆ ನನಗೆ ಯಾವ ಐಶ್ವರ್ಯಕ್ಕೂ ನಾನು ಮನಸ್ಸು ಮಾಡಲ್ಲ, ನನಗೆ ಬೇಡ ಬೇಡ, ಎಲ್ಲ ಕೊಟ್ಟಿದ್ದಿ, ನನಗೆ ಬೆಳೆಯಾಗ ಉತ್ಪನ್ನ ಹೆಚ್ಚಾಗಂಗೆ ಕೊಡು ಅಂತ ಕೇಳಿದೆ. ಒಂದು ವರ್ಷಕ್ಕಿಂತ ವರ್ಷ ನಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ತನಕ ಬೆಳೆ ಹೆಚ್ಚಾಗಿ ಬರಕತ್ತು. ಆ ದೇವಿಗೆ ನಾನು ಏನು ಹರಕೆ ಮುಟ್ಟಿಸ್ಬೇಕು ನಾನು ಮುಟ್ಟಿಸ್ತೇನೆ ಅಂತ ಬಂದೇನೆ. ನಾನು ಆ ದೇವಿಗೆ ಒಂದು ಹರಕೆ ಮಾಡ್ಕೊಂಡೇನೆ. ನನ್ನ ಎರಡು ಮಕ್ಕಳು ಒಟ್ಟಿಗೆ ಮದುವೆ ಆದ್ರೆ ನಾನು ನಾನು ಏನು ಕೊಡಬೇಕು ಕೊಡ್ತೇನೆ ಅಂದೆ. ಮಕ್ಕಳು ಮದುವೆನೂ ಆಯ್ತು, ಮೊಮ್ಮಗನೂ ಹುಟ್ಟಿದ. ಒಬ್ಬ ಸೊಸೆ ಬಿ ಎಡ್ ಓದಬೇಕು ಅಂತ ಮನಸ್ಸು ಮಾಡಿದ್ಲು. ಆಕಿನೂ ಹರಕೆ ಮಾಡ್ಕೊಂಡೆ. ಆಕಿ ಗೌರ್ಮೆಂಟ್ ಸೀಟ್ ಆದ್ರೆ ನಾನು ನಿನಗೆ ಹರಕೆ ಉಡಿ ತುಂಬಿಸಿ ಹೋಗೋಣ ಅಂದೆ. ಅವಳಿಗೇನು ಗೌರ್ಮೆಂಟ್ ಸೀಟ್ ಆಯ್ತು, ಅವಳನ್ನು ಚೆನ್ನಾಗಿ ಓದಕತ್ತಾಳೆ. ಆಮೇಲೆ ಮೊನ್ನೆ ನಮ್ಮ ಮನೆಯವರಿಗೆ ಆರಾಮಿದ್ದಿಲ್ಲ. ಅವಳಿಗೆ ಅಮ್ಮನ ಹತ್ರ ಕೇಳಿದಾಗ ಏನು ಮಾಡ್ಬೇಕಮ್ಮ ಅಂದೆ. ಇಲ್ಲಪ್ಪ ನಾನು ಮಾಡೋದಿಲ್ಲ, ಆಸ್ಪತ್ರೆಗೆ ಹೋಗು ಅಂದರು. ಮತ್ತು ತಿರುಗಿ ಅವತ್ತೇ ಸಾಯಂಕಾಲ ಆಸ್ಪತ್ರೆಗೆ ಹೋಗಿ ಎಕ್ಸ್ರೇ ಮಾಡಿಸಿ ಡಾಕ್ಟ್ರು ಆಪ್ರೇಷನ್ ಆಗಲೇಬೇಕು ಅಂದರು. ಮತ್ತು ಸೋಮವಾರನ ಆಸ್ಪತ್ರೆಗೆ ಹೋಗಿ ಆಪ್ರೇಷನ್ನು ಆಯ್ತು. ಇವೆಲ್ಲ ದೇವರ ಆಶೀರ್ವಾದದಿಂದ ನಮಗೆಲ್ಲ ಸುಖನೂ ಕೊಟ್ಟ, ಮಕ್ಕಳು ಭಾಗ್ಯ ಕೊಟ್ಟ, ಮೊಮ್ಮಕ್ಕಳು ಕೊಟ್ಟ, ಶಾಲೆಗೆ ಓದಕ್ಕೂ ಸರಸ್ವತಿ ಭಾಗ್ಯ ಕೊಟ್ಟಳು. ಇವೆಲ್ಲವೂ ನೋಡಿ ನಾನು ನನಗೆ ಏನಾರ ಕಷ್ಟ ಇದ್ದರೆ ನಾನು ದೇವಸ್ಥಾನಕ್ಕೆ ಹೋಗ್ಬಾರ್ದು ಅನ್ನೋದು ಒಂದೇ ನನ್ನ ಭಾವನೆ. ನಮ್ಮ ಕುಟುಂಬನೂ ಅಷ್ಟೇ ಚೆನ್ನಾಗಿ ನಡೀತೈತಿ, ನಮ್ಮ ಉತ್ಪನ್ನನೂ ಹಂಗೆ ಬರ್ತೈತಿ. ವರ್ಷಕ್ಕಂತ ವರ್ಷ ಐದು ಲಕ್ಷ, ಹತ್ತು ಲಕ್ಷ. ನಾನು ಏನು ಮಾಡ್ಬೇಕು ಅಂತ ಮನಸ್ಸಿನಾಗ ಮಾಡ್ಕೊಂಡಿದ್ದೆ. ಜಮೀನು ತಗೋಬೇಕು ಅಂದರೂ ಜಮೀನು ತಗೊಂಡೆ, ಬಂಗಾರ ಮಾಡಿಸ್ಬೇಕು ಅಂದರೂ ಬಂಗಾರ ಮಾಡಿಸಿದ್ವಿ, ಮತ್ತು ಕಾರ್ ತಗೊಂಡಿವಿ. ಇಂಥ ವೆಹಿಕಲ್ಸ್ಗಳು ಭಾಳ ತಗೊಂಡಿವಿ. ಈಗ ಐದು ವರ್ಷದಿಂದ ಆ ದೇವಿ ಕೊಡೋದು ಏನು ಕೊಡಬೇಕು ಕೊಟ್ಟರು. ಆದ್ರೆ ನಾನು ಬಂಗಾರ ಕೊಡ್ತೇನೆ ಅಂದರೂ ಬೇಡ ಅಂದೆ, ದುಡ್ಡು ಕೊಡ್ತೇನೆ ಅಂದರೂ ಬೇಡ ಅಂದೆ, ಯಾವಕ್ಕೂ ಆಸೆ ಮಾಡಲಿಲ್ಲ. ಆದ್ರೆ ನಾವು ಎಲ್ಲರೂ ಒಂದಾಗಿ ಬಾಳ್ಬೇಕು, ಎಲ್ಲರೂ ನೆಮ್ಮದಿ ಇರಬೇಕು, ಎಲ್ಲರೂ ಖುಷಿ ಇರಬೇಕು ಅನ್ನೋದು ಒಂದೇ ಬೇಡ್ಕೊಂಡಿದ್ದೆ. ಅದೆಲ್ಲ ಈಡೇರಿಸಿದ್ಲು ಮಹಾಲಕ್ಷ್ಮಿ. ಹಂಗಾಗಿ ನಂಬ್ಕೊಂಡು ನಾನು ಎಲ್ಲರನ್ನೂ ಭಾಳ ಜನ ಕಳಿಸ್ತೇನೆ, ಹೇಳ್ತೇನೆ, ಬರ್ತಾರೆ, ಎಲ್ಲರಿಗೂ ಆರಾಮಾಗೈತೆ ಅಂತ ಹೇಳ್ತಾರೆ ಎಲ್ಲರೂ. ನಾವು ನೆಮ್ಮದಿ ಇರ್ಬೇಕು, ಯಾವಕ್ಕೂ ಕೊರತೆ ಇಲ್ದಂಗೆ ಮನೆ ದೇವರಾಗಲಿ, ಮಲ್ಲಿಕಾರ್ಜುನ, ಚಂದ್ರಗುಪ್ತಮ್ಮ, ಇವರೆಲ್ಲರೂ ನಮ್ಮನ್ನು ಕಾಪಾಡಿದ್ದಾರೆ. ಅದು ದೇವರು ಒಂದೇ ನಂಬಿಕೆ ಹೋಗ್ಬೇಕು ನಾವು. ಮನುಷ್ಯ ಎಷ್ಟು ತೊಂದರೆ ಕೊಟ್ಟರು ದೇವ್ರ ನಂಬಿಕೆ ಅಂದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಆ ದೇವ್ರ ಹಂಗೆ ನಮ್ಮನ್ನು ಕಾಪಾಡ್ತಾನೆ. ನನ್ನ ಹತ್ರ ದುಡ್ಡಿಲ್ಲ ಅಂದರೂ ಅದು ಯಾರು ಒಟ್ಟು ತಂದು ಕೊಡ್ತಾರೆ. ನಾನು ಅವರು ಒಂದು ಫೋನ್ ಮಾಡಿದ್ರೆ ದುಡ್ಡು ಕೊಡ್ತಾರೆ, ನಾನು ಅವ್ರಿಗೆ ಮತ್ತೆ ಮುಟ್ಟಿಸ್ತೇನೆ. ಇವೆಲ್ಲ ದೇವ್ರು ನಂಗೆ ಯಾವ ಕೊರತೆನೂ ಇಲ್ಲ, ಎಲ್ಲದನ್ನೂ ಕೊಟ್ಟಾನ, ಭಾಗ್ಯ ಎಲ್ಲ ಕೊಟ್ಟಾನ. ನಾನು ಯಾವುದಕ್ಕೂ ಆಸೆ ಮಾಡಿಲ್ಲ, ಎಲ್ಲನೂ ಸಂಪತ್ತು ಎಲ್ಲನೂ ಕೊಟ್ಟಾನ. ಇಷ್ಟು ಹೇಳಿ ನಾನು ದೇವ್ರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.